ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಪಾಕಿಸ್ತಾನಿ ಪ್ರಜೆಗಳು ಭಾರತ ಬಿಟ್ಟು ತೊಲಗುವಂತೆ ಒತ್ತಾಯಿಸಿ ಬಿಜೆಪಿ ತುಮಕೂರಿನಲ್ಲಿ ಪ್ರತಿಭಟನೆ ನಡೆಸಿತು. ತುಮಕೂರು ನಗರದ ಡಿಸಿ ಕಚೇರಿ ಎದುರು ಬಿಜೆಪಿ ಘಟಕದಿಂದ ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಪಾಕಿಸ್ತಾನಿ ಪ್ರಜೆಗಳು ಭಾರತವನ್ನ ಬಿಟ್ಟು ತೊಲಗುವಂತೆ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಜ್ಯೋತಿ ಗಣೇಶ್ ಅವರು, ಪಹಲ್ಗಾಮ್ನಲ್ಲಿ ಪಾಕ್ ಉಗ್ರರು ನರಮೇಧ ನಡೆಸಿದ್ದಾರೆ. ಅದನ್ನ ಮೋದಿ ಸರ್ಕಾರ ಖಂಡಿಸಿ ಅವರಿಗೆ ತಕ್ಕ ಪಾಠ ಕಲಿಸಲು ಮುಂದಾಗಿದೆ. ಅವರ ಜೊತೆ ನಾವೆಲ್ಲರೂ ಇರುತ್ತೇವೆ. ಘಟನೆ ನಡೆದ 48 ಗಂಟೆಯಲ್ಲಿ ಭಾರತದಲ್ಲಿರುವ ಪಾಕ್ ಪ್ರಜೆಗಳು ಭಾರತ ತೊರೆಯಬೇಕು ಹೇಳಿದ್ದರೂ ಸಹ ಕಾಂಗ್ರೆಸ್ನವರ ಕುಮ್ಮಕ್ಕಿನಿಂದ ಪಾಕ್ ಪ್ರಜೆಗಳು ಇಲ್ಲೇ ಉಳಿದಿದ್ದಾರೆ. ದೇಶಕ್ಕೆ ಧಕ್ಕೆ ಆದರೂ ಕೂಡ ಮೈನಾರಿಟಿ ತುಷ್ಟೀಕರಣ ಮಾಡುತ್ತಿರುವುದು ಖಂಡನೀಯ. ಆದ್ದರಿಂದ ಬಿಜೆಪಿ ಎಲ್ಲಾ ಜಿಲ್ಲೆಗಳಲ್ಲೂ ಪ್ರತಿಭಟನೆ ನಡೆಸುತ್ತಿದೆ. ಡಿಸಿ ಮೂಲಕ ರಾಜ್ಯಪಾಲರಿಗೆ ಪತ್ರ ರವಾನಿಸಿದ್ದೇವೆ. ಪಾಕ್ ಪ್ರಜೆಗಳು ದೇಶ ಬಿಡುವಂತೆ ಆದೇಶಿಸಲು ಪತ್ರದಲ್ಲಿ ಒತ್ತಾಯಿಸಿದ್ದೇವೆ ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ ಹಾಗೂ ಬಿಜೆಪಿ ಮುಖಂಡರು ಭಾಗಿಯಾಗಿದ್ದರು.
ಕಳೆದ ತಿಂಗಳು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಆದಂಥ ಹಿಂದೂ ಪ್ರವಾಸಿಗರ ನರಮೇಧವನ್ನು ಖಂಡಿಸಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಏನು ಪಾಕಿಸ್ತಾನಕ್ಕೆ ಕಠಿಣವಾದಂಥ ಪ್ರತ್ಯುತ್ತರವನ್ನು ಕೊಡೋದಕ್ಕೆ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಅದರಲ್ಲಿ ಒಂದಂಶವಾದಂಥ ಭಾರತ ದೇಶದಲ್ಲೇ ಹಲವಾರು ವರ್ಷಗಳಿಂದ ನೆಲೆಸಿರುವಂಥ ಪಾಕಿಸ್ತಾನಿ ಪ್ರಜೆಗಳು ಕೂಡ ಭಾರತ ಬಿಟ್ಟು ತೊಲಗಬೇಕು ಅಂತ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಿಂದ ಒಂದು ಡೈರೆಕ್ಷನ್ಸ್ ಕೂಡ ಬಂದಿದೆ. ಆ ಡೈರೆಕ್ಷನ್ಸ್ ಬಂದ 48 ಗಂಟೆಗಳಲ್ಲಿ ಅವ್ರು ಖಾಲಿ ಮಾಡೋಬೇಕು ಅಂತ ಇದ್ದರೂ ಕೂಡ ದೇಶದಲ್ಲಿ ಕೆಲವು ಕಾಂಗ್ರೆಸ್ ಸರ್ಕಾರಗಳು ಎಲ್ಲ ಒಂದು ಕಡೆ ಇದರಲ್ಲೂ ಕೂಡ ದೇಶಕ್ಕೆ ಧಕ್ಕೆ ಇದ್ದಾಗ ನ್ಯಾಷನಲ್ ಸೆಕ್ಯೂರಿಟಿಗೆ ತೊಂದರೆ ಆದಂಥ ಸಂದರ್ಭದಲ್ಲೂ ಕೂಡ ಅವರು ಎಲ್ಲೋ ಒಂದು ಕಡೆ ತುಷ್ಟೀಕರಣದ, ಮೈನಾರಿಟಿ ತುಷ್ಟೀಕರಣದ ರಾಜಕಾರಣವನ್ನು ಇಲ್ಲೂ ಕೂಡ ಮಾಡ್ತಿರೋಂಥದ್ದು ಖಂಡಿತವಾಗ್ಲೂ ಖಂಡನೀಯ. ಆದ್ದರಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡ ಹಾಕ್ತಾ ಇದ್ದೇವೆ. ಗವರ್ನರ್ಗೆ ಇವತ್ತು ಮೆಮೊರಂಡಮನ್ನು ಕೊಟ್ಟಿದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ. ಇನ್ನೂ ಕೂಡ ಯಾಕೆ ಇವರು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅವರು ಕೊಟ್ಟಿರುವಂಥ ಡೈರೆಕ್ಷನ್ಸ್ಗೆ ಸ್ಪಂದಿಸಿಲ್ಲ? ನಮ್ಮ ಜಿಲ್ಲೆಯಲ್ಲೇ 3-4 ಕುಟುಂಬಗಳು ಇದ್ದಾವೆ, ಅದು ಏನಾಗಿದೆ ಎಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ರಾಜ್ಯಪಾಲರು ಆದೇಶ ಮಾಡಬೇಕು.
ಪಾಕಿಸ್ತಾನಿ ಪ್ರಜೆಗಳನ್ನು ತುರ್ತಾಗಿ ಇಲ್ಲಿಂದ ಆಚೆಗೆ ಹೊರದೂಗಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
30 ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿಕೊಂಡು ಬಂದ ಫಲವೇ ಈ ಜಾತಿ ಗಣತಿಯಾಗಿದ್ದು, ಸಮುದಾಯದ ಬಾಂಧವರು ಸಮೀಕ್ಷೆಗಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ನಿಮ್ಮ ಜಾತಿಯ ಉಪಜಾತಿಯನ್ನ ಸ್ಪಷ್ಟವಾಗಿ ನಮೂದಿಸಿ ಎಂದು ಪಾಲನಹಟ್ಟಿ ಸಿದ್ದರಾಜು ಸ್ವಾಮೀಜಿಗಳು ತಿಳಿಸಿದ್ದಾರೆ. ತುಮಕೂರು ನಗರದಲ್ಲಿ ಇಂದು ಒಳ ಮೀಸಲಾತಿ ಹೋರಾಟ ಸಮಿತಿ ಮತ್ತು ಅರುಂಧತಿ ಗ್ರಾಮೀಣ ಹಾಗೂ ನಗರಾಭಿವೃದ್ಧಿ ಸಂಸ್ಥೆಯ ಸಹಯೋಗದೊಂದಿಗೆ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 30-35 ವರ್ಷಗಳ ಅವಿರತ ಹೋರಾಟದ ಫಲವಾಗಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿ ಮಾಡಲು ಆಯಾಯ ರಾಜ್ಯಗಳಿಗೆ ಅಧಿಕಾರವಿದೆ ಎಂಬ ತೀರ್ಪು ನೀಡಿದೆ. ಮಾತಾಂಗ ಮಹರ್ಷಿಯು ತಪಸ್ಸು, ಧ್ಯಾನ ಮತ್ತು ಜ್ಞಾನದಿಂದ ಸರ್ವಶ್ರೇಷ್ಠ ಪರಂಪರೆಯ ಗುರುವಾಗಿದ್ದು ಸಮಾಜಕ್ಕೆ ತನ್ನನ್ನು ತಾನೇ ಅರ್ಪಿಸಿಕೊಂಡ ಗುರು ಎಂದು ಶ್ಲಾಘಿಸಿದ್ದಾರೆ. ಅಂತಹ ಸಮುದಾಯದಿಂದ ಬಂದಂತಹ ನಾವುಗಳು ಹೆಮ್ಮೆಯಿಂದ ನಮ್ಮ ಜಾತಿ ಹಾಗೂ ಉಪಜಾತಿ ಹೇಳೋಣ. ಜಾತಿ ಗಣತಿ ಸಮೀಕ್ಷೆ ಮಾಡಲು ಮನೆ ಬಾಗಿಲಿಗೆ ಬಂದಾಗ ಗಣತಿ ನಮೂನೆಯಲ್ಲಿ ಜಾತಿ ಕಾಲಂ 61ರಲ್ಲಿ ಮಾದಿಗ ಎಂದು ನಮೂದಿಸುವ ಮೂಲಕ ಮುಂದಿನ ಪೀಳಿಗೆಗೆ ನಮ್ಮ ಜನಸಂಖ್ಯೆಗೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ನ್ಯಾಯಯುತವಾಗಿ ಪಡೆಯಬಹುದು ಎಂದು ರಾಮನಗರ ಜಿಲ್ಲೆ ಪಾಲನಹಟ್ಟ ಮಠದ ಸಿದ್ದರಾಜು ಶ್ರೀಗಳು ತಿಳಿಸಿದರು.
ಎಲ್ಲ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಈ ಒಂದು ಸಂದರ್ಭ ಈಗಾಗಲೇ 35 ವರ್ಷಗಳ ಕಾಲದಿಂದ ಈ ಒಂದು ಹೋರಾಟಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಏನು ಮೀಸಲಾತಿಯ ವರ್ಗೀಕರಣ ಎಂಬತಕ್ಕಂತಹ ವಾಕ್ಯ ಇದೆಯೋ, ಇದು ಅನೇಕ ಹೋರಾಟಗಾರರು, ಸಮಾಜ ಚಿಂತಕರು, ರಾಜಕೀಯ ಬಂಧುಗಳು ಎಲ್ಲ ಅವಿಚ್ಛಿನ್ನವಾಗಿ ಇಲ್ಲಿನವರೆಗೂ ಕೂಡ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಮಾಡಿಕೊಂಡು ಬಂದಿರುವುದಕ್ಕೆ ನಮಗೆ ಉತ್ತಮವಾದ ಪ್ರಗತಿ ಸಿಕ್ಕಬೇಕು ಅಂದಾಗ ಅನೇಕ ಹೋರಾಟಗಳನ್ನು ಮಾಡಿದಾಗ ಸದಾಶಿವ ಆಯೋಗದ ವರದಿಯು ಕೂಡ ಬಂದಂತಹ ಸಂದರ್ಭದಲ್ಲಿ ಆ ಆಯೋಗದ ಸಮೀಕ್ಷೆಯನ್ನು ಕೂಡ ವೀಕ್ಷಣೆ ಮಾಡಿದಾಗ ಆಗಲೂ ಕೂಡ ಹೋರಾಟ ನಡೆದಿದೆ. ಈ ಸಮಾಜಕ್ಕೆಲ್ಲ ಒಂದು ಕಡೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲವುದರಲ್ಲೂ ಕೂಡ ಬಹುಸಂಖ್ಯಾತಗೊಳ್ಳತಕ್ಕಂತಹ ಈ ಒಂದು ಸಮಾಜ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದ ಒಂದು ಸುವ್ಯವಸ್ಥೆಯ ಸ್ಥಿತಿಯನ್ನು ನಾವು ಕಂಡಾಗ ಜಂಬುದ್ವೀಪದ ಮೂಲ ನಿವಾಸಿಗಳಾಗಿ ಇಂದಿನಿಂದಲೂ ಕೂಡ ಪ್ರಾಚೀನ ಕಾಲದಿಂದಲೂ ಕೂಡ ಬಹು ಸಂಖ್ಯಾತಗೊಳ್ಳತಕ್ಕಂತಹ ಈ ಸಮಾಜಕ್ಕೆ ಎಲ್ಲೋ ಒಂದು ಕಡೆ ನೋವುಂಟಾಗಿದೆ. ಸಾರಸೌಮ್ಯದ ಬಹುತ್ವದಲ್ಲಿ ನಮಗೆ ಸಿಗ್ತಕ್ಕಂತಹ ಕೊಡುಗೆಗಳು ಸಿಕ್ಕಿಲ್ಲ ಎಂಬತಕ್ಕಂತಹ ವಿಚಾರಗಳನ್ನು ಮನಗೊಂಡು ಇಲ್ಲಿನವರೆಗೂ ಹೋರಾಟಗಳು ಕೂಡ ನಡೆದಿದೆ. ಈ ಹೋರಾಟದ ಎಲ್ಲರೂ ಕೂಡ ಪೂಜ್ಯರುಗಳು, ಹೋರಾಟಗಾರರೆಲ್ಲರೂ ಕೂಡ ಭಾಜನರಾಗಿ ನಿಲ್ಲಿಸಿಕೊಂಡು ಬಂದಿದ್ದಾರೆ. ಈಗ ಬಂದು ಕೊನೆಯ ಹಂತದಲ್ಲಿ ನಾವು ಮುನ್ಸೂಚನೆಯ ಒಂದು ಪ್ರಬುದ್ಧ ಚಿಹ್ನೆಗಳಲ್ಲಿ ನಾವು ಆಗಮಿಸಿಕೊಂಡಿದ್ದೇವೆ. ಇದಕ್ಕೆ ಗೌರವಾನ್ವಿತವಾಗಿರ್ತಕ್ಕಂತಹ ಘನ ಸರ್ಕಾರ ನಾಗಮೋಹನ್ ದಾಸರವರ ಸಮೀಕ್ಷೆಯನ್ನ ಇಂದಿನ ಆಧಾರದಂತೆ ಸುಪ್ರೀಂ ಕೋರ್ಟು ಏನು ಇದನ್ನ ತೀರ್ಪನ್ನು ಕೊಡಬೇಕು, ಆಯಾ ರಾಜ್ಯಕ್ಕೆ ಬಿಟ್ಟಿದ್ದು.
ತಿಳಿ ಹೇಳಿ ಮಾದಿಗ ಅಂತ ಬರೆಸ್ಬೇಕಾಗ್ತದೆ. ನನ್ನ ಸಮುದಾಯದಲ್ಲಿ ಅನಕ್ಷರಸ್ಥ ವಯೋವೃದ್ಧರಿದ್ದಾಗ ಆ ಮನೆಗೆ ಸಮೀಕ್ಷೆದಾರರು ಹೋದಾಗ ಒಮ್ಮೊಮ್ಮೆ ನಿಖರವಾದ ಮಾಹಿತಿ ಸಿಗದೆ ಹೋಗಿ ಮತ್ತೆ ಅಲ್ಲಿ ನಮ್ಮ ಸಮಾಜಕ್ಕೆ ನಷ್ಟ ಉಂಟಾಗುತ್ತೆ. ಆ ನಷ್ಟವನ್ನು ತುಂಬಬೇಕಂದ್ರೆ ಅಂಥ ಮನೆಗಳಿಗೆ ನಮ್ಮ ಮಾದಿಗರು ಸ್ವಯಂ ಪ್ರೇರಿತವಾಗಿ ಸ್ವಯಂ ಸೇವಕರಾಗಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯ ನಡೆಯನ್ನು ಇಟ್ಟು ಮಾದಿಗ ಎಂದು ಬರೆಸಬೇಕಾಗ್ತದೆ. ನೀವು ಮಾದಿಗ ಎಂದು ಬರೆಸಿದಲ್ಲಿ ಬದುಕು ಬಹಳಷ್ಟು ಉಜ್ವಲವಾಗ್ತದೆ. ಮಾದಿಗ ಎಂದು ಬರೆಸದೇ ಹೋದಲ್ಲಿ ಈ ಹಿಂದೆ ಏನು ನೀವು ಅನ್ಯಾಯಕ್ಕೊಳಗಾಗಿದ್ದೀರಿ, ಸಂಕಷ್ಟಕ್ಕೊಳಗಾಗಿದ್ದೀರಿ, ಯಥಾಸ್ಥಿತಿಯನ್ನು ನೀವು ಅನುಭವಿಸಬೇಕಾಗ್ತದೆ. ಭವಿಷ್ಯದಲ್ಲಿ ನಿಮ್ಮ ಕೊಡುಗೆ ಏನೂ ಇರೋದಿಲ್ಲ. ನೀವು ಮಾದಿಗ ಎಂದು ಬರೆಸಿ ನಿಮ್ಮ ಭವಿಷ್ಯದ ಕುಡಿಗಳಿಗೆ ಕೊಡುಗೆಯನ್ನು ಕೊಡಬೇಕು ಅನ್ನುವಂಥ ಈ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಶ್ರೀಮಠದಿಂದ ಪಾಲನಹಳ್ಳಿ ಮಠದ ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿ ಮತ್ತು ನಾವು ಕೂಡ ಈಗಾಗಲೇ ಅಭಿಯಾನವನ್ನು ಸುಮಾರು ಕಡೆ ಮಾಡಿದ್ದೇವೆ, ಕೇರಿಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಅಲ್ಲಿನ ಯುವಕರು, ಅಲ್ಲಿನ ನನ್ನ ಸಮುದಾಯದ ಜನರಿಗೆ ತಿಳಿ ಹೇಳಿ ಮುಂದಿನ ಕೆಲಸವನ್ನು ನೀವು ಮಾಡಬೇಕಾಗ್ತದೆ ಅಂತ ಅವರಿಗೆ ಜವಾಬ್ದಾರಿಯನ್ನು ಕೂಡ ವಹಿಸಿದ್ದೇವೆ. ಎರಡೂ ಶ್ರೀಮಠಗಳು ಕೂಡ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗ್ತಾ ಇದ್ದಾವೆ.
ಜಾತಿ ಬಂದರೂ ಮಾದಿಗ ಅಂತ ಬರ್ಸ್ಬೇಕು. ಇದನ್ನು ನಾವಾಗಲೇ ಎಲ್ಲ ತಾಲ್ಲೂಕಿಗೆ ಹೋಗಿ ಪ್ರಚಾರ ಮಾಡಿ ತಾಲ್ಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಕಮಿಟಿ ಮಾಡಿ ಯುವಕರ ಒಂದು ಪಡೆಯನ್ನು ಪ್ರಚಾರಕ್ಕೋಸ್ಕರ ಸಿದ್ಧತೆ ಮಾಡಿ ಬಂದಿದ್ದೇವೆ. ಅದ್ರ ಜೊತೆಗೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಇಷ್ಟೇ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು, ವ್ಯಾಪಕವಾದ ಪ್ರಚಾರ ಕೊಟ್ಟು ಮಾದಿಗ ಅಂತಲೇ ಬರೆಸ್ಬೇಕು ಅಂದ್ಬಿಟ್ಟು ನಮ್ಮ ಸಮಾಜದ ಪರವಾಗಿ ಇಬ್ಬರು ಬುದ್ಧಿಗಳ ಮುಖಾಂತರ ನಾವು ಕರೆ ಕೊಡ್ತೀವಿ.
ನೇರ ನುಡಿ ವಿಭಿನ್ನ ಭಾಷೆಗಳಿಂದ ಲವಲವಿಕೆಯಿಂದ ಇದ್ದ ಹಿರಿಯ ಪತ್ರಕರ್ತರನ್ನ ಕಳೆದುಕೊಂಡಿದ್ದೇವೆ. ಅವರಿಗೆ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಸಂತಾಪ ಸೂಚಿಸುತ್ತೇವೆ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಚೀನಿ ಪುರುಷೋತ್ತಮ್ ತಿಳಿಸಿದರು. ತುಮಕೂರು ನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಪತ್ರಕರ್ತರಿಬ್ಬರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಮಾತನಾಡಿದ ಅವರು, ಪುರುಷೋತ್ತಮ್ ಮೊದಲಿಯಾರ್ ಥಮ್ಸ್ ಅವರು ಹಿರಿಯ ಪತ್ರಕರ್ತರು, ಹಲವು ವಿಚಾರಗಳ ಬಗ್ಗೆ ಪ್ರಬುದ್ಧವಾಗಿ ಮಾತನಾಡುತ್ತಿದ್ದರು. ಕೆಲವೊಮ್ಮೆ ಅವರು ಮಾತನಾಡುತ್ತಿದ್ದುದು ನಮಗೆ ಅರ್ಥವೇ ಆಗುತ್ತಿರಲಿಲ್ಲ. ಅವರು ಇಂದು ನಮ್ಮೊಡನಿಲ್ಲ. ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಆ ದೇವರು ಕೊಡಲಿ ಎಂದರು. ಕಾಂಗ್ರೆಸ್ ಮುಖಂಡ ಮುರಳೀಧರ್ ಹಾಲಪ್ಪ ಮಾತನಾಡಿ, ಹಿರಿಯ ಪತ್ರಕರ್ತ RS Gowda ಅವರು ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಅನೇಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಕೊನೆಗೆ ತಮ್ಮ ಊರಿನಲ್ಲಿ ನೆಲೆಸಿ ಅಲ್ಲೇ ಕೊನೆಯುಸಿರೆಳೆದರು ಎಂದು ತಿಳಿಸಿದರು. ಮಾತು ಮುಂದುವರಿಸಿ, ಥಮ್ಸ್ ಅವರನ್ನ ಕಂಡರೆ ಸರ್ಕಾರಿ ಅಧಿಕಾರಿಗಳು, ವೃತ್ತಿ ಸ್ನೇಹಿತರು ಭಯಪಡುತ್ತಿದ್ದರು. ಪರಿಪೂರ್ಣ ಬದುಕು ಅವರದ್ದು ಎಂದು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಚೀನಿ ಪುರುಷೋತ್ತಮ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಘುರಾಮ್, ಸದಸ್ಯರು ಉಪಸ್ಥಿತರಿದ್ದರು.
ಹಿರಿಯ ಪತ್ರಕರ್ತರಾಗಿ ನಮಗೆಲ್ಲ ಕೂಡ ಕೆಲವಾರು ವಿಷಯದಲ್ಲಿ ನೇರವಾಗಿ ನಮ್ಮ ಜೊತೆ ಅವರು ಮಾತಾಡ್ತಕ್ಕಂಥದ್ದು, ನಮ್ಮ ಪತ್ರಕರ್ತರೆಲ್ಲರ ಜೊತೆ ಕೆಲವು ವಿಷಯಗಳ ಬಗ್ಗೆ ಅವರು ನೇರವಾದಂಥ ಮಾತು, ಕೆಲವು ಅವ್ರ ಮಾತು ನಮ್ಗೆ ಅರ್ಥನೇ ಆಗ್ತಾರಲ್ಲ, ಆ ಥರದ ಒಂದು ಭಾಷೆಯನ್ನು ಬಳಸ್ತಾ ಮತ್ತು ಇಡೀ ವ್ಯವಸ್ಥೆಯೊಳಗೆ ಅವ್ರು ದಿಢೀರಂತ ಯಾರ ಜೊತೆನೂ ಮಾತಾಡಿ ಒಂದು ಜ್ಯೋತಿಷ್ಯ ಹೇಳ್ಬಿಡೋರು, ಒಂದು ಅವರ ಭವಿಷ್ಯನೇ ಅಲ್ಲೇ ಹೇಳ್ಬಿಡೋರು, ನಿನ್ನ ಭವಿಷ್ಯ ಹೀಗಿದೆ ಹೀಗಿದೆ ಅಂತ. ಆ ಥರ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೊಂಡಂಥ ಪುರುಷೋತ್ತಮ್ ಅವರು ನಮ್ಮ ಜೊತೆ ಇಲ್ಲ. ಆದರೆ ಅನೇಕ ಹುಟ್ಟು ಸಾವು ಸಹಜ. ಆದರೆ ಅನೇಕ ಜನ ಪತ್ರಕರ್ತರು ನಮಗೆ ಕಳೆದ 11, 3, 4 ವರ್ಷದಲ್ಲಿ ಸುಮಾರು 16 ಜನ ಪತ್ರಕರ್ತರು ನಿಧನ ಹೊಂದಿದ್ದಾರೆ. ಅವರೆಲ್ಲ ಕುಟುಂಬಕ್ಕೆ ನಾವು ಕೂಡ ಹಲವಾರು ಶ್ರದ್ಧಾಂಜಲಿ ಅರ್ಪಿಸಿ ಮತ್ತು ಅವ್ರ ಕುಟುಂಬ ನೆರವನ್ನು ಸಂಘ ಮಾಡ್ಕೊಂಡು ಬಂದಿದೆ. ಹಾಗೆ ಪುರುಷೋತ್ತಮ್ ಅವರು ಯಾವುದೇ ಶ್ರದ್ಧಾಂಜಲಿ ಸಭೆ ಆದರೂ ಕೂಡ ಅವರು ಮಿಸ್ ಆಗದಂಗೆ ಬರ್ತಾಯಿದ್ರು. ನಮ್ಮ ಪತ್ರಕರ್ತರ ನಿಧನ ಹೊಂದಿದ್ದಾರೆ ಅಂದರೆ ನಾವು ಶ್ರದ್ಧಾಂಜಲಿ ಸಭೆ ಆಫೀಸಲ್ಲಿ ಮಾಡಿದ್ವಿ ಅಂದರೆ ಅವ್ರು ಬರ್ತಾಯಿದ್ರು. ಆ ಬಂದು ಅವ್ರಿಗೆ ಒಂದು ಶ್ರದ್ಧಾಂಜಲಿ ಅರ್ಪಿಸಿ ಒಂದು ಮಂತ್ರ ಹೇಳಿ ಅವ್ರಿಗೆ ಹೋಗ್ತಕ್ಕಂಥ ಒಂದು ಸ್ವಭಾವನ ಪುರುಷೋತ್ತಮ್ ಬೆಳೆಸ್ಕೊಂಡಿದ್ರು. ಅಂಥ ಒಬ್ಬ ವ್ಯಕ್ತಿ, ಒಂದು ಅವರೇ ಒಂದು ವಿಶೇಷವಾದ ವ್ಯಕ್ತಿತ್ವ, ನಮ್ಮೆಲ್ಲರಿಗೂ ವಿಭಿನ್ನವಾದ ವ್ಯಕ್ತಿತ್ವ, ವಿಭಿನ್ನವಾದಂಥ ನಡೆ, ವಿಭಿನ್ನವಾದಂಥ ಶೈಲಿ, ಭಾಷೆ ಎಲ್ಲವೂ ಕೂಡ ವಿಭಿನ್ನನೇ. ಅಂಥ ಒಬ್ಬ ವ್ಯಕ್ತಿ ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯ ಘಟಕ ಮತ್ತು ಜಿಲ್ಲಾ ಘಟಕ ಎರಡೂ ಕೂಡ ಅವರ ನಿಧನಕ್ಕೆ ಒಂದು ಶ್ರದ್ಧಾಂಜಲಿ ಅರ್ಪಿಸ್ತಾ ಅವ್ರ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ ಮತ್ತು ಅವ್ರಿಗೂ ಕೂಡ ಒಂದು ದುಃಖ ಪಡಿಸೋ ಶಕ್ತಿ ಕೊಡಲಿ ಭಗವಂತ ಅಂತ ಹೇಳ್ತಾ, ಅವರು ಹಲವಾರು ಬಾರಿ ಅನೇಕ ಏರುಪೇರುಗಳಲ್ಲಿ ಅವರು ಬದುಕನ್ನು ನಡೆಸಿದ್ದಾರೆ ಅಂತ ಹೇಳ್ತಾ, ಇವತ್ತು ಗಣ್ಯರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಅವ್ರ ಬಗ್ಗೆ ಮಾಹಿತಿ ಎಲ್ಲ.
ಅಂದರೆ ಕಾಲೇಜು ಸ್ಕೂಲ್ ಅಡ್ಮಿಷನ್ಸ್ಗಳಿಗೆ ಪ್ರತಿಯೊಂದಕ್ಕೂ ಸಹಾಯ ಇರೋದು ಅವ್ರದ್ದು. ಅದರಲ್ಲಿ ಒಂದು ರೈಟಿಂಗ್ ಮಾಡಿಕೊಡೋದಾಗಲಿ, ಟೈಪಿಂಗು ಮಾಡಿಸ್ಕೊಡೋದಾಗಲಿ, ಯಾವ್ದಾದ್ರು ಒಂದು ಪತ್ರಿಕೆಗಳಿಗೆ ಮಾಹಿತಿ ಕೊಡೋದು, ಫೋಟೋ ಪ್ಲಸ್ ವರದಿ. ಅದು ಕೊನೆ ಕಾಲದಲ್ಲಿ ಕ್ಯಾನ್ಸರ್ಗೆ ತುತ್ತಾದರು. ಅವಾಗ ಅಲ್ಲಿ ಬೆಂಗಳೂರಲ್ಲಿ ಕಿದ್ವಾಯಿಗೂ ಹೋಗಿ ಬಂದರು, ಬೇರೆ ಬೇರೆ ಕಡೆಯೂ ಅವರು ಡಯಾಗ್ನೈಸ್ ಆಯ್ತದು. ಅದಾದ ಕೊನೆ ಗಳಿಗೆಯಲ್ಲಿ ಅಲ್ಲಿ ಹಳೆ ಏರ್ಪೋರ್ಟ್ ರೋಡ್ ಇಂದಿರಾನಗರದಿಂದ ಮುಂದಕ್ಕೆ ಈ ಕ್ಯಾನ್ಸರ್ಗೆ ಒಳ್ಳೆಯದೊಂದು ಆಸ್ಪತ್ರೆ ಇತ್ತಲ್ಲಿ, ಅಲ್ಲಿ ಸೇರಿಕೊಳ್ಳಿಲ್ಲ ಅವರು. ಇಲ್ಲ, ನಾನು ಊರಲ್ಲೇ ಇರ್ತೀನಿ, ಇಲ್ಲೇ ನನ್ನ ಸಮಯವನ್ನು ನಾನು ಕಳಿತೀನಿ ಅಂತೇಳಿ ಮಧುಗಿರಿಯಲ್ಲಿದ್ದು ಕೊನೆಗೆ ವಿಧಿವಶರಾದರು. ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ಲಿಕ್ಕೆ ತಮ್ಮೆಲ್ಲರ ಪರವಾಗಿ ಬಯಸ್ತೀನಿ ಅದನ್ನು. ಹಾಗೆಯೇ ಥಮ್ಸ್ ಅವರು, ಪುರುಷೋತ್ತಮ್ ಮೊದಲಿಯಾರವರು, ಅವರಿಗೆ ನಾನು ಕಂಡಂಗೆ ಅವರಿಗೆ ಸ್ನೇಹಿತರು ಎಷ್ಟು ಜನ ಇದ್ರೋ ಗೊತ್ತಿಲ್ಲ, ಆದರೆ 2-3 ಪಟ್ಟು ಹೆಚ್ಚಿಗೆ ಅವ್ರು ಕಂಡ್ರೆ ಹೆದರಿಕೆ ಇರೋಂಥವ್ರು, ಅವ್ರನ್ನ ಶತ್ರುಗಳ ಟೈಪು. ಅದು ಪ್ರೀತಿನೋ ಅಥವಾ ದ್ವೇಷನೋ ಗೊತ್ತಿಲ್ಲ. ಅವ್ರು ಮಾಡ್ತಿರೋಂಥ ಹಿತವಚನ ಅಥವಾ ಗೈಡೆನ್ಸ್ಗಳಿಂದ ಏನಾದರೂ ರಿವರ್ಸ್ ಆಗೋದು, ಅವ್ರು ಹೇಳ್ತಿರೋದು ಮಂತ್ರಗಳು ಏನಾದರೂ ಉಲ್ಟಾ ಆಗೋದು ಗೊತ್ತಿಲ್ಲ. ಹೆಚ್ಚಿಗೆ ಜನ ಅವ್ರು ಕಂಡ್ರೆ ಭಯ ಇತ್ತು ಅವ್ರಿಗೆ. ಯಾರೇ ಆಗಲಿ ಅದನ್ನು ಪತ್ರಿಕಾ ರಂಗ ಸೇರಿಕೊಂಡು ಹೊರಭಾಗದಲ್ಲೂ ಸಹಿತ ಹೊರಗಡೆನೂ ರಾಜಕೀಯ ಸಂಬಂಧಪಟ್ಟಂಗಿರ್ಬೋದು ಅಥವಾ ಸರ್ಕಾರಿ ನೌಕರಿರೋದು, ಎಲ್ಲರಿಗೂ ಇವ್ರು ಕಂಡ್ರೆ ಒಂಥರ ಅಸೂಯೆನೋ ದ್ವೇಷನೋ ಇಷ್ಟೊಂದು ಎಲ್ಲ ಇದ್ರೂ ಇದು ಪರಿಪೂರ್ಣ ಜೀವನ ಅವರು ಸಾಗಿಸ್ಬೋದಾಗಿತ್ತು. ಹಲವಾರು ಹವ್ಯಾಸಗಳು ಅವ್ರಿಗಿದ್ದಿದ್ದು ಕೊನೆಗೆ ಅದನ್ನೇ ಅವ್ರನ್ನ ಬಲಿ ತಗೊಳ್ತು.
ಗಣತಿದಾರರು ಮನೆ ಬಾಗಿಲಿಗೆ ಬಂದು ಮೊಬೈಲ್ ಅಪ್ಲಿಕೇಶನ್ ಮೂಲಕ ಸಮೀಕ್ಷೆ ನಡೆಸಿ ದತ್ತಾಂಶಗಳನ್ನು ಸಂಗ್ರಹ ಮಾಡಲಾಗುತ್ತಿದ್ದು, ಜನರು ತಮ್ಮ ಕುಟುಂಬದ ಜಾತಿ, ಉಪಜಾತಿ ಮತ್ತು ಇತರೆ ಮಾಹಿತಿಯನ್ನ ನಿಖರವಾಗಿ ಗಣತಿದಾರರಿಗೆ ನೀಡಬೇಕು ಎಂದು ಗುಬ್ಬಿ ತಹಶೀಲ್ದಾರ್ ಆರತಿಯವರು ತಿಳಿಸಿದ್ದಾರೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ಆರಂಭವಾದ ಹಿನ್ನೆಲೆ ಗುಬ್ಬಿ ಪಟ್ಟಣದ 17ನೇ ವಾರ್ಡ್ನಲ್ಲಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಗೆ ತಹಶೀಲ್ದಾರ್ ಬಿ ಆರತಿಯವರು ಅಧಿಕೃತವಾಗಿ ಚಾಲನೆ ನೀಡಿ ಮಾತನಾಡಿದರು. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಕುರಿತು ಸಮೀಕ್ಷೆ ಆರಂಭಿಸಿದೆ. ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಿದ್ದು, ಮೇ 5ರಿಂದ ಮೇ 17ರವರೆಗೆ ಸಮೀಕ್ಷೆ ನಡೆಯಲಿದ್ದು, ತಪ್ಪಿ ಹೋದವರಿಗೆ ಮೇ 19ರಿಂದ 21ರವರೆಗೆ ಎರಡನೇ ಹಂತದಲ್ಲಿ ವ್ಯವಸ್ಥೆ ಮಾಡಲಾಗುವುದು. ಕುಟುಂಬದ ಸದಸ್ಯರ ವಿವರ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ, ಸರ್ಕಾರಿ ಸವಲತ್ತುಗಳು, ಮೂಲಭೂತ ಸೌಕರ್ಯಗಳು ಸೇರಿ ಸಮಗ್ರ ಮಾಹಿತಿಯನ್ನ ಕಲೆ ಹಾಕಲು ಈ ಆಪ್ನಲ್ಲಿ ಒಟ್ಟು 17 ವಿಂಡೋಗಳನ್ನು ರೂಪಿಸಲಾಗಿದೆ. ಹಾಗಾಗಿ ಯಾವುದೇ ಮುಜುಗರ, ಸಂಕೋಚ ಇಲ್ಲದೆ ಮಾಹಿತಿಯನ್ನ ನೀಡುವಂತೆ ತಹಶೀಲ್ದಾರ್ ಆರತಿಯವರು ತಿಳಿಸಿದರು. ಡಿಎಸ್ಎಸ್ ಸಂಚಾಲಕ ಚೋಳೂರು ಶಿವನಂಜಯ್ಯ ಮಾತನಾಡಿ, ಪರಿಶಿಷ್ಟ ಜಾತಿಗಳ ಸ್ಥಿತಿಗತಿಗಳ ಬಗ್ಗೆ ವೈಜ್ಞಾನಿಕವಾಗಿ ಮತ್ತು ವಾಸ್ತವಿಕ ಮಾಹಿತಿ ಪಡೆದುಕೊಂಡು ಒಳ ಮೀಸಲಾತಿ ವರ್ಗೀಕರಿಸಿ ಸರ್ಕಾರಕ್ಕೆ ಶಿಫಾರಸು ಮಾಡುವುದು ಆಯೋಗದ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ವೀಣಾ, ಟಿಪಿಒ ಜಗನ್ನಾಥ್, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ ಲೋಕನಾಥ್, ಗಣತಿದಾರ ಕುಮಾರ್ ನಿಜಗುಣಮೂರ್ತಿ ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆ ಇಂದಿನಿಂದ ಅಧಿಕೃತವಾಗಿ ಚಾಲನೆಯಾಗಿ ಇಡೀ ತಾಲೂಕಿನಾದ್ಯಂತ ಇವತ್ತು ಪ್ರಾರಂಭಗೊಂಡಿದೆ. ಈಗಾಗಲೇ ನಾವು ಏನು ಎನ್ಯುಮರೇಟರ್ಸ್ ಆಗಿ ನೇಮಕ ಮಾಡ್ಕೊಂಡಿದ್ದೀವಿ, ಅವರಿಗೆಲ್ಲ ಈಗಾಗಲೇ ಒಂದು ಬಾರಿ ಟ್ರೈನಿಂಗ್ ಕೊಟ್ಟು ಹೇಗೆ ಸಮೀಕ್ಷೆ ನಡೆಸಬೇಕು ಅಂತ ಈಗ ಎಲ್ಲರಿಗೂ ಮಾಹಿತಿಯನ್ನು ಮತ್ತು ಟ್ರೈನಿಂಗನ್ನು ಕೊಟ್ಟಿದ್ದೀವಿ. ಹಾಗೆಯೇ ಫಾರ್ಮ್ಸ್ ಏನಿದೆ ಅದನ್ನು ಕೊಟ್ಟಿರ್ತೀವಿ. ಎಲ್ಲ ಏನಿದ್ದಾರೆ ಸಾರ್ವಜನಿಕ ಎಲ್ಲ ಕುಟುಂಬಗಳಿಗೂ ಭೇಟಿ ಆಗಬೇಕು. ಅದರಲ್ಲಿ ಏನು ಪ್ರಶ್ನೆಗಳಿರುತ್ತೆ, ಸ್ಪೆಷಲಿ SC ST ಫ್ಯಾಮಿಲೀಸಿಗೆ ಮಾತ್ರ ಈ ಪ್ರಶ್ನೆಗಳನ್ನ SC ಫ್ಯಾಮಿಲೀಸಿಗೆ ಮಾತ್ರ ಕೇಳಬೇಕು ಅಂತ ಅವರಿಗೆ ನಾವು ಹೇಳಿದ್ದೀವಿ. ಹಾಗೆ ಎಲ್ಲ ಜನರಲ್ಲಿ ನಾವು ಯಾವುದೇ ಸಂಕೋಚ ಮತ್ತು ಮುಜುಗರ ಇಲ್ದಿರ ತಾವು ಯಾವ ಮೂಲ ಜಾತಿಗೆ ಸೇರ್ತೀರಾ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡಬೇಕು ಅಂತ ಈ ಮೂಲಕ ಕೋರ್ಕೊಳ್ತೀವಿ.
ಏನೇನು ಬೇಕಾಗುತ್ತೆ ಡಾಕ್ಯುಮೆಂಟ್ಸ್?
ಎಲ್ಲರದು ಈಗ ಆಟೋ ಫೆಚ್ ರೇಷನ್ ಕಾರ್ಡು ಏನು ಆಟೋ ಫೆಚ್ ಆಗಿ ಆಧಾರ್ ನಂಬರ್ಸ್ ಇರುತ್ತೆ. ಸೊ ಅಲ್ಲಿ ಆಟೋ ಫೆಚ್ ಆಗುತ್ತೆ, ಯಾವುದು ಲಿಂಕ್ ಆಗಿರಲ್ಲ ಅದು ಆಧಾರ್ ನಂಬರ್ ಕೇಳುತ್ತೆ. ಮತ್ತು ನೀವು ಈ ಹಿಂದೆ ಕ್ಯಾಸ್ಟ್ ಸರ್ಟಿಫಿಕೇಟ್ ತೊಗೊಂಡಿದ್ರಾ ಅಂತ ಒಂದು ಪ್ರಶ್ನೆ. ಹಾಗೆ ಮನೆಯಲ್ಲಿ ಎಲ್ಲರದು ಫೋನ್ ನಂಬರ್ಸು, ಆಧಾರು, ಅವ್ರು ವಿವಾಹಿತರ ಅವಿವಾಹಿತರ ಆಗಿದ್ದರೆ ಇಂಟರ್ ಕಾಸ್ಟ್ ಮ್ಯಾರೇಜಾ ಇಲ್ಲ ಸೇಮ್ ಕಾಸ್ಟ್ ಮ್ಯಾರೇಜಾ ಅಂತ ಆಲ್ಮೋಸ್ಟ್ 42 ಪ್ರಶ್ನೆಗಳು ಆ್ಯಪ್ ಮೂಲಕ ಮಾಡಿ ಅದನ್ನೇ ನಾವು ಒಂದು ಫಿಸಿಕಲ್ ಕಾಪಿಯನ್ನು ತಾಲೂಕು ಕಚೇರಿಗೆ ಬಂದು ಆ ದಿನದ ಎಂಡಲ್ಲಿ ಸಬ್ಮಿಟ್ ಮಾಡ್ತಾರೆ.
ಎಷ್ಟು ದಿವಸ ನಡೀತದೆ ಇದು?
5ನೇ ತಾರೀಕಿಂದ 17ನೇ ತಾರೀಕುವರೆಗೂ ನಡೆಯುತ್ತೆ.
ಫ್ಯಾಮಿಲಿ
ಅಲ್ಲ, ಅದು ನೆಕ್ಸ್ಟ್ 17th ಆದ್ಮೇಲೆ ಎರಡನೇ ಹಂತ ಇದೆ. ಮಿಸ್ ಆಗಿರೋ ಫ್ಯಾಮಿಲೀಸ್ಗೆ ಇನ್ನೊಂದ್ಸರಿ ಮಾಡ್ತೀವಿ.
ಅದು ಅಲ್ಲದೆ ನೆಕ್ಸ್ಟ್ ಆನ್ಲೈನಲ್ಲಿ ಕೂಡ
ಸಬ್ಮಿಟ್ ಮಾಡಕ್ ಅವಕಾಶ ಇದೆ. ದೀರ್ಘವಾಗಿ ಯಾರಿಗೆ ಇದನ್ನ ಅಟೆಂಡ್ ಮಾಡೋಕ್ಕಾಗಲ್ಲ ಅಂಥವ್ರು ಆನ್ಲೈನಲ್ಲಿ ಸಲ್ಲಿಸಬಹುದು ಮಾಹಿತಿಯನ್ನು.
ಓಕೆ.
ಶಿವನಂಜಪ್ಪದ DSS ಸಂಚಾಲಕ ಅಂಬೇಡ್ಕರ್ ಭವನ. ನಾವು ಏನು ಇವತ್ತು 5/5/2025ರಿಂದ ಏನು 35 ವರ್ಷದ ಹೋರಾಟಕ್ಕೆ ಪ್ರತಿಫಲವಾಗಿ ಇವತ್ತಿಂದ ಜಾತಿಗೆ ಒಳ ಮೀಸಲಾತಿಗೆ ಜಾತಿ ಗಣತಿ ಸ್ಟಾರ್ಟ್ ಆಗಿದೆ. ದಯಮಾಡಿ ನಾವು ಹೇಳೋದೇನೋ 101 ಜಾತಿ ಒಳಗಡೆಗೆ ಎಲ್ಲರೂ ಕೂಡ ವಲೇರು, ಮಾದಿಗರು, ಕೊರಚರು, ಕೊರಮರು, ದೊಂಬಿದಾಸರು, ಸಿಳ್ಳೆಕಾತರು, ಬೋವಿ, ಲಂಬಾಣಿ, ಅಲೆಮಾರಿಗಳು ಎಲ್ಲ ಜಾತಿಯರು ಕೂಡ ಇವತ್ತು ತಮ್ಮ ತಮ್ಮ ಜಾತಿಗಳನ್ನ ದಯಮಾಡಿ ಹೇಳಬೇಕು ಅಂತ ಹೇಳ್ಬಿಟ್ಟು ಈ ಮುಖೇನ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಡಾಕ್ಯುಮೆಂಟ್ಸ್
ಸರ್, ನಮಗೀಗ ಈ ಡಾಕ್ಯುಮೆಂಟ್ಸ್ ನಮ್ಮ ಅಧಿಕಾರಿಗಳು ಹೇಳಿರೋ ಪ್ರಕಾರ ಪ್ರಥಮವಾಗಿ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಜೊತೆ ration card very important. Ration card ಇರಬೇಕು, ಅದ್ರ ಜೊತೆ ಆಧಾರ್ ಕಾರ್ಡ್ ಇರಬೇಕು, ಅದ್ರ ಜೊತೆಯಲ್ಲಿ ಕ್ಯಾಸ್ಟ್ ಇನ್ಕಮ್ಮು, ಅದ್ರ ಜೊತೆಯಲ್ಲಿ ಇನ್ನೇನು 42 ಏನು ಕೇಳ್ತಾ ಇದೆಯೋ ಅದೆಲ್ಲದೂ ಕೂಡ ID card, ಆಮೇಲೆ ವೋಟರ್ ID card ಮತ್ತು ಫೋನ್ ನಂಬರು ಇಷ್ಟೇ ಕೇಳುತ್ತೆ. ಇನ್ನು ಮಿಕ್ಕಿದ್ದನ್ನ ಆ ಮೂಲಭೂತ
ಮನವಿ ಹಂಗೆ
ದಯಮಾಡಿ ಎಲ್ಲರೂ ಕೂಡ ಇದನ್ನೆಲ್ಲ ಇಟ್ಕೊಂಡಿದ್ದು ಅತಿ ಎಲ್ಲರಿಗೂ ಬಂದು ಅಧಿಕಾರಿಗೆ ಬಂದಾಗ ಭಾರಿ ಗೌರವಯುತವಾಗಿ ಸ್ಪಂದಿಸಿ ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮುಖೇನ ನಿಮ್ಮ ಮುಖೇನ ಅವರೆಲ್ಲರೂ ಮನವಿ ಮಾಡ್ತೀನಿ.
ರಾಜ್ಯ ಸರ್ಕಾರ ಶೀಘ್ರವೇ 17,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಿಗೆ 11,000, ಅನುದಾನಿತ ಶಾಲೆಗಳಿಗೆ 6,500 ಸೇರಿದಂತೆ ಒಟ್ಟು 17,000 ಶಿಕ್ಷಕರ ನೇಮಕಾತಿಗೆ ಕ್ರಮ ಕೈಗೊಳ್ಳಲಾಗುವುದು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಟ್ಟು 11,000 ಶಿಕ್ಷಕರ ನೇಮಕಾತಿ ಸೇರಿದಂತೆ ಒಟ್ಟು 17,000 ಶಿಕ್ಷಕರ ನೇಮಕಾತಿ ನಡೆಯಲಿದೆ ಎಂದು ಸಚಿವರು ಮಾಹಿತಿ ನೀಡಿದ್ದಾರೆ. ಪಾಕಿಸ್ತಾನದೊಂದಿಗೆ ಯುದ್ಧ ನಡೆಯುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ನಾಳೆ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಅಣುಕು ಪ್ರದರ್ಶನ ನಡೆಸಲಿದೆ. ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿರುವ ದಾಲ್ ಸರೋವರದಲ್ಲಿ ಮಾಕ್ ಡ್ರಿಲ್ಗಾಗಿ ಸಿದ್ಧತೆ ಆರಂಭಿಸಲಾಗಿದೆ. ಇದರ ಭಾಗವಾಗಿ ಎಸ್ಡಿಆರ್ಎಫ್ ಅಧಿಕಾರಿಗಳು ವೈಮಾನಿಕ ದಾಳಿಯ ಎಚ್ಚರಿಕೆಗಳು, ಸೈರನ್ಗಳು ಮತ್ತು ಮೈಕ್ಗಳಲ್ಲಿ ಅನೌನ್ಸ್ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯ ಕರ್ನಾಟಕದ 3 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ನಡೆಸುವಂತೆ ಆದೇಶಿಸಿದೆ. ಬೆಂಗಳೂರು, ರಾಯಚೂರು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಯುದ್ಧದ ತಾಲೀಮು ನಡೆಯಲಿದೆ. ನಾಳೆ ದೇಶದ ಎಲ್ಲಾ 259 ಜಿಲ್ಲೆಗಳಲ್ಲಿ 3 ಭಾಗಗಳಲ್ಲಿ ಮಾಕ್ ಡ್ರಿಲ್ ನಡೆಸಲಾಗುವುದು. ಯುದ್ಧದ ವೇಳೆ ಸ್ವಯಂ ರಕ್ಷಣೆ ಕುರಿತು ತರಬೇತಿ ನಡೆಯಲಿದೆ.
मेरी बात को आप समझ गए सब बच्चे कि अगर कभी भी इस तरह की सिचुएशन आपके सामने आ जाए तो आपको क्या करना है, ठीक है। हमेशा एक बात का आप ध्यान रखोगे कि पहले अपनी सुरक्षा।
7 मई को सिविल डिफेंस के मॉक ड्रिल के संबंध में निर्देश भारत सरकार से प्राप्त हुए हैं। वहां से जैसे 19 जिले आइडेंटिफाइड हैं, जिसमें एक जिला ए कैटेगरी में है, 2 जिले सी कैटेगरी में हैं, रेस्ट सभी जिले बी कैटेगरी के हैं। लेकिन यहाँ की संवेदनशीलता को मद्देनज़र रखते हुए शासन द्वारा ये निर्देश दिए गए हैं कि सभी जिलों में और जितने भी हमारे वर्टिकल्स हैं, जैसे सिविल एडमिनिस्ट्रेशन है, पुलिस एडमिनिस्ट्रेशन है, फायर सर्विसेज हैं, डिजास्टर रिस्पांस फोर्स है, सभी के साथ मिलके ये मॉक ड्रिल और प्रिपेयर्डनेस रखा जाए ताकि आकस्मिकता की स्थिति में हम लोग इन चीज़ों से निपट सकें।
सर, कोई समय भी तय किया गया है क्या? सभी जगह एक साथ होगी या अलग अलग जगह होगी?
नहीं, ये तो अभी ड्रिल करना है, ये तो स्थानीय स्तर पर इन चीज़ों को इस संबंध में विस्तृत निर्देश शासन से और मुख्यालय से जारी जल्द ही किए जाएं। समय के बारे में वो स्थानीय लोग इसको तय करेंगे, या अगर कोई भारत सरकार से कोई केंद्रीय अगर सेंट्रलाइज कोई शासन के आदेश आते हैं भारत सरकार या शासन से, अदरवाइज अभी तक तो यही है कि कल किया जाना है और सभी वर्टिकल्स मिलकर करेंगे।
ರಾಜ್ಯದಾದ್ಯಂತ ಮೇ 5ರಿಂದ ಮಳೆ ಕಡಿಮೆಯಾಗಿದ್ದು, ಹಲವು ಜಿಲ್ಲೆಗಳಲ್ಲಿ ಮೇ 9ರ ಬಳಿಕ ಮಳೆ ಹೆಚ್ಚಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಇಂದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಒಣಹವೆ ಮುಂದುವರಿಯಲಿದೆ. ಬೀದರ್, ಕಲಬುರಗಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಹಾಸನ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ. ಇಂದು ಬೆಂಗಳೂರು ಸೇರಿ ಹಲವೆಡೆ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.